ನಮಸ್ಕಾರ, ಅಶ್ವವೇಗ ನ್ಯೂಸ್ ಜಂಕ್ಷನ್ಗೆ ಸ್ವಾಗತ. ನಾನು ಮಹೇಶ್ ದಂಡು. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಡಿಕೆ ಶಿವಕುಮಾರ್ ಹೆಸರು ಕರೆಯದಿದ್ದಕ್ಕೆ ಬಿಜೆಪಿ ಟೀಕೆ ಮಾಡ್ತಾ ಇದೆ. ದೆಹಲಿಗೆ ಹೇಳಿಯೇ ಹೋಗಿದ್ದಾರೆ ಎಂದ ಸಿದ್ದರಾಮಯ್ಯ. ಖಾಸಗಿ ಸಭೆ ಇತ್ತು, ಹೀಗಾಗಿ ತೆರಳಿದ್ದೆ ಎಂದ ಡಿಸಿಎಂ. ಟ್ಯಾಕ್ಸ್ ನೋಟಿಸ್ಗೆ ವ್ಯಾಪಾರಿಗಳು ಕಂಗಾಲು. ಆನ್ಲೈನ್ ಬೇಡ, ಕ್ಯಾಶ್ ಕೊಡಿ ಎಂದು ಒತ್ತಾಯ. ತೆರಿಗೆ ಜಟಾಪಟಿಗೆ ಗ್ರಾಹಕರು ಕಂಗಾಲು. ಧರ್ಮಸ್ಥಳದಲ್ಲಿ ಅಪರಿಚಿತ ಶವ ಹೂತಿಟ್ಟ ಪ್ರಕರಣ. ಮಹಿಳೆಯರ ಸಾಮೂಹಿಕ ಸಮಾಧಿ ಸುದ್ದಿ ಕೇಳಿ ಆಘಾತವಾಗಿದೆ. ನ್ಯಾಯಯುತ ತನಿಖೆಗೆ ಒತ್ತಾಯಿಸಿದ ನಟಿ ರಮ್ಯಾ. ಕಬಿನಿ ಡ್ಯಾಂಗೆ ಬಾಗಿನ ಅರ್ಪಿಸಿದ ಸಿದ್ದರಾಮಯ್ಯ. ಮಧುವನಗಿತ್ತಿಯಂತೆ ಸಿಂಗಾರಗೊಂಡ ಜಲಾಶಯ. ಸಿಎಂಗೆ ಡಿಸಿಎಂ ಎಚ್ಸಿ ಮಹದೇವಪ್ಪ ಸಾಥ್. ಇನ್ಸ್ಟಾದಲ್ಲಿ ಲೇಡಿ ಜೊತೆ ಒನ್ ವೇ ಲವ್. ಮಾತುಕತೆಗೆ ಕರೆಸಿ ನಂತರ ಘನಘೋರ ಕೃತ್ಯ. ಎಚ್ಎಎಲ್ನಲ್ಲಿ ನಡೆದ ಘಟನೆ ತಡವಾಗಿ ಬೆಳಕಿಗೆ. ಮೈಸೂರಲ್ಲಿ ನಡೆದ ಸರ್ಕಾರದ ಸಾಧನಾ ಸಮಾವೇಶದಿಂದ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಅರ್ಧಕ್ಕೆ ಎದ್ದು ಹೋದರು. ಇದರ ಬಗ್ಗೆ ಬಿಜೆಪಿ ಟೀಕೆ ಮಾಡ್ತಾ ಇದೆ. ಈಗ ಸಿಎಂ ಸಿದ್ದರಾಮಯ್ಯನವರು ಡಿಸಿಎಂ ಪರವಾಗಿ ಬ್ಯಾಟ್ ಬೀಸಿದ್ದಾರೆ. ಸಮಾವೇಶದಿಂದ ಡಿಕೆ ಶಿವಕುಮಾರ್ ಎದ್ದು ಹೋಗಿದ್ದಕ್ಕೆ ಸಿದ್ದರಾಮಯ್ಯ ಸ್ಪಷ್ಟನೆ ಕೊಟ್ಟಿದ್ದಾರೆ. ದೆಹಲಿಗೆ ಹೋಗಬೇಕು ಅಂತ ಡಿಕೆ ಶಿವಕುಮಾರ್ ಬೇಗ ಹೋಗಿದ್ದಾರೆ. ಬಿಜೆಪಿಯವರು ಮೊಸರಲ್ಲಿ ಕಲ್ಲು ಹುಡುಕುವ ಕೆಲಸ ಮಾಡ್ತಾ ಇದ್ದಾರೆ. ಹೀಗಂತ ಬಿಜೆಪಿ ನಾಯಕರ ವಿರುದ್ಧ ಸಿಎಂ ಸಿದ್ದರಾಮಯ್ಯ ವಾಗ್ದಾಳಿ ನಡೆಸಿದ್ದಾರೆ. ನಾನು ಡಿಕೆ ಶಿವಕುಮಾರ್ ಹೆಸರು ಕರೆಯದಿದ್ದಕ್ಕೆ ಬಿಜೆಪಿ ನಾಯಕರು ಟೀಕೆ ಮಾಡ್ತಾ ಇದ್ದಾರೆ. ಆದ್ರೆ ಯಾರು ಸಮಾರಂಭದಲ್ಲಿ ಇರ್ತಾರಲ್ವಾ, ಅವರ ಹೆಸರನ್ನ ಮಾತ್ರ ಪ್ರಸ್ತಾಪವನ್ನ ಮಾಡ್ತಾರೆ. ಇರುವವರ ಹೆಸರನ್ನ ಮಾತ್ರ ಹೇಳಿದ್ದೀನಿ. ನಾನು ಡಿ ಕೆ ಶಿವಕುಮಾರ್ಗೆ ಅವಮಾನ ಎಲ್ಲಿ ಮಾಡಿದ್ದೀನಿ ಹೇಳಿ ಅಂತ ಸಿದ್ದರಾಮಯ್ಯನವರು ಪ್ರಶ್ನೆಯನ್ನ ಮಾಡಿದ್ದಾರೆ. ನೋಡಿ, ನಿನ್ನೆ ಮೈಸೂರಲ್ಲಿ ಕಾಂಗ್ರೆಸ್ ಸರ್ಕಾರದ ಸಾಧನಾ ಸಮಾವೇಶ ನಡೀತಾ ಇತ್ತು. ಸಿದ್ದರಾಮಯ್ಯನವರು ಭಾಷಣ ಮಾಡುವಂತಹ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಇರಲಿಲ್ಲ. ಆಗ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರ ಹೆಸರನ್ನ ಪ್ರಸ್ತಾಪ ಮಾಡಲಿಲ್ಲ. ಅಲ್ಲಿದ್ದಂತಹ ಕಾಂಗ್ರೆಸ್ನ ಮುಖಂಡರೊಬ್ಬರು ಬಂದು ಡಿ ಕೆ ಶಿವಕುಮಾರ್ ಅವರ ಹೆಸರನ್ನ ಹೇಳಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಹೇಳಿದ್ರು, ಡಿ ಕೆ ಶಿವಕುಮಾರ್ ಇಲ್ಲ, ಯಾಕೆ ಪ್ರಸ್ತಾಪ ಮಾಡಬೇಕು ಅಂತ. ಇದರಿಂದ ಬಿಜೆಪಿ ಟೀಕೆ ಮಾಡ್ತಾ ಇದೆ. ಬಿಜೆಪಿ ಟೀಕೆಗೆ ಈಗ
ಬಿಜೆಪಿಯವರು ಮೊಸರು ಕಲ್ಲು ಹುಡ್ಕೋವಂತ ಯಾವಾಗಲೂ ಸಮಾರಂಭಗಳಲ್ಲಿ ಸ್ವಾಗತ ಮಾಡೋದು ಯಾರು ಇರ್ತಾರೆ ಅವ್ರಿಗೆ ಸ್ವಾಗತ ಅಲ್ವಾ? ಹೆಸರು ಹೇಳೋದು ಯಾರು ಇರ್ತಾರೆ ಅವ್ರ ಹೆಸರು. ಇಲ್ಲಿ ಯಾರನ್ನು ನಾವು ಡಿ ಕೆ ಶಿವಕುಮಾರ್ಗೆ ಸ್ವಾಗತ ಮಾಡಿದ್ವಿ, ಅವರು ಮಧ್ಯದಲ್ಲಿ ಎದ್ದು ಹೋಗಿದ್ದಾರೆ.
ಹೇಳ್ಬಿಟ್ಟು ಹೋದ್ರು.
ಹೇಳ ಅದು ಬೆಂಗಳೂರು ಡೆಲ್ಲಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಸೊ ಅದರಿಂದ ಅವ್ರ ಹೆಸರು ಹೇಳಲಿಲ್ಲ, ಅವ್ರು ಇರ್ಲಿಲ್ಲ ಅಲ್ಲಿ.
ಅಲ್ಲಿ ಇರ್ಲಿಲ್ಲ ಅವ್ರು.
ಅಲ್ಲಿದ್ರ ಮತ್ತೆ ಅವಮಾನ ಹೆಂಗೆ? ಯಾವ ಇಬ್ಬರ ಮಧ್ಯೆ ಒಡಕುಂಟು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ರಾಜಕೀಯ ಲಾಭ ಮಾಡ್ತೀವಿ ಅಂತ ಭ್ರಮೆನಲ್ಲಿದ್ದಾರೆ ಅವರು.
ಅವ್ರಿಗೆ ಅಂತ
ಆ ಭ್ರಮೆ ಯಾವಾಗಲೂ ಕೂಡ ಭ್ರಮೆನಲ್ಲೇ ಇರ್ತಾರೆ, ಇರ್ಬೇಕು.
ಇನ್ನು ಸಿದ್ದರಾಮಯ್ಯನವರು ಮುಂದುವರೆದು ಮಾತನಾಡಿದ್ರು, ನಾವು ಕಾರ್ಯಕ್ರಮದಲ್ಲಿ ಡಿ ಕೆ ಶಿವಕುಮಾರ್ಗೆ ಸ್ವಾಗತವನ್ನ ಮಾಡಿದ್ದೀವಿ, ದೆಹಲಿಗೆ ಹೋಗಬೇಕು ಅಂತ ಅವರು ಮಧ್ಯದಲ್ಲಿ ಎದ್ದು ಹೋಗಿದ್ದಾರೆ. ಮೈಸೂರಲ್ಲಿ ಸಿಎಂ ಸಿದ್ದರಾಮಯ್ಯನವರ ಹೇಳಿಕೆ ಇದು. ದೆಹಲಿಗೆ ಹೋಗಬೇಕು ಅಂತ D C M D K Shivakumar ನಮಗೆ ಹೇಳಿ ಹೋಗಿದ್ದಾರೆ. ಡಿ ಕೆ ಶಿವಕುಮಾರ್ ಕಾರ್ಯಕ್ರಮದಲ್ಲಿ ಇರದಿದ್ದಕ್ಕೆ ಅವರು ಹೆಸರನ್ನ ಹೇಳಲಿಲ್ಲ. ಇದು ಹೇಗೆ ಅವಮಾನ ಆಗುತ್ತೆ? ಸಿದ್ದರಾಮಯ್ಯನವರ ಪ್ರಶ್ನೆ. ನಮ್ಮಿಬ್ಬರ ನಡುವೆ ಒಡಕನ್ನ ಮೂಡಿಸುವಂತಹ ಪ್ರಯತ್ನ ಮಾಡ್ತಾ ಇದ್ದಾರೆ. ರಾಜ ರಾಜಕೀಯ ಲಾಭವನ್ನ ಪಡೆಯುವಂತಹ ಭ್ರಮೆಯಲ್ಲಿದ್ದಾರೆ. ಬಿಜೆಪಿ ನಾಯಕರ ವಿರುದ್ಧ ಕಿಡಿಕಾರಿದ್ರು ಸಿದ್ದರಾಮಯ್ಯ.
ಇವರು ಮೊಸರು ಕಲ್ಲು ಹುಡ್ಕೋವಂತ ಯಾವಾಗಲೂ ಸಮಾರಂಭಗಳಲ್ಲಿ ಸ್ವಾಗತ ಮಾಡೋದು ಯಾರು ಇರ್ತಾರೆ ಅವ್ರಿಗೆ ಸ್ವಾಗತ ಅಲ್ವಾ? ಹೆಸರು ಹೇಳೋದು ಯಾರು ಇರ್ತಾರೆ ಅವ್ರ ಹೆಸರು. ಇಲ್ಲಿ ಯಾರನ್ನು ನಾವು ಡಿ ಕೆ ಶಿವಕುಮಾರ್ಗೆ ಸ್ವಾಗತ ಮಾಡಿದ್ವಿ, ಅವರು ಮಧ್ಯದಲ್ಲಿ ಎದ್ದು ಹೋಗಿದ್ದಾರೆ.
ಹೇಳ್ಬಿಟ್ಟು ಹೋದ್ರು.
ಹೇಳ ಅದು ಬೆಂಗಳೂರು ಡೆಲ್ಲಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಸೊ ಅದರಿಂದ ಅವ್ರ ಹೆಸರು ಹೇಳಲಿಲ್ಲ, ಅವ್ರು ಇರ್ಲಿಲ್ಲ ಅಲ್ಲಿ.
ಅಲ್ಲಿ ಇರ್ಲಿಲ್ಲ ಅವ್ರು.
ಅಲ್ಲಿದ್ರ ಮತ್ತೆ ಅವಮಾನ ಹೆಂಗೆ? ಯಾವ ಇಬ್ಬರ ಮಧ್ಯೆ ಒಡಕುಂಟು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ರಾಜಕೀಯ ಲಾಭ ಮಾಡ್ತೀವಿ ಅಂತ ಭ್ರಮೆನಲ್ಲಿದ್ದಾರೆ ಅವರು.
ಅವ್ರಿಗೆ ಅಂತ.
ಆ ಭ್ರಮೆ ಯಾವಾಗಲೂ ಕೂಡ ಭ್ರಮೆನಲ್ಲೇ ಇರ್ತಾರೆ, ಇರ್ಬೇಕು.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ D C M D K Shivakumar ಅವರು ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸಮಾವೇಶದಿಂದ ಅವರು ಎದ್ದು ಹೋಗಿದ್ದು ಈಗ ಬಿಜೆಪಿಗರಿಗೆ ಅಸ್ತ್ರವಾಗ್ತಾ ಇದೆ, ಬಿಜೆಪಿಗರು ಟೀಕೆ ಮಾಡ್ತಾ ಇದ್ದಾರೆ. ಇದರ ನಡುವೆ ಸ್ವತಃ D C M D K Shivakumar react ಮಾಡಿದ್ರು. ಕಬಿನಿ ಡ್ಯಾಂ ಬಳಿ D C M D K Shivakumar ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನಾನು ನಿನ್ನೆ ಸಿಎಂಗೆ ಹೇಳಿಯೇ ಮಧ್ಯದಲ್ಲಿ ಎದ್ದು ಹೋದೆ, ತುರ್ತು ಖಾಸಗಿ ಸಭೆ ಇತ್ತು, ಹೀಗಾಗಿ ನಾನು ಹೋಗ್ಬೇಕಾಯ್ತು, ನಾನು ಭಾಷಣ ಮಾಡಿ ಬೇಗ ಹೋದೆ. ಸಿದ್ದರಾಮಯ್ಯನವರ ಹೇಳಿಕೆಯ ನಂತರ ಡಿಸಿಎಂ ಸಾಹೇಬರು ಕೂಡ ಅದನ್ನೇ ಪುನರುಚ್ಚಾರ ಮಾಡಿದ್ರು. ಬಿಜೆಪಿ ನಾಯಕರಿಗೆ ಯಾವಾಗಲೂ ಕೂಡ ನನ್ನ ಮೇಲೆ ಪ್ರೀತಿ ಜಾಸ್ತಿ, ಬೀಚನಹಳ್ಳಿಯಲ್ಲಿರುವಂತಹ ಡ್ಯಾಂ ಬಳಿ ಇವತ್ತು ಮಾತನಾಡಿದರು ಡಿ ಸಿ ಎಂ ಸಾಹೇಬ್ರು. ಒಂದು ಕಡೆ ಸಿದ್ದರಾಮಯ್ಯನವರು ಕೂಡ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ, ಇಲ್ಲ ಬೇರೆ ಕೆಲಸ ಇತ್ತು ಹೀಗಾಗಿ ನನಗೆ ಹೇಳ್ಬಿಟ್ಟು ಹೋದ್ರು ಅಂತ ಹೇಳಿ. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿ ಸಿ ಎಂ ಸಾಹೇಬರು ಕೂಡ ರಿಯಾಕ್ಟ್ ಮಾಡಿದ್ರು. ನಿನ್ನೆಯ ಕಾರ್ಯಕ್ರಮದಲ್ಲಿ ನಾನು ಸಿದ್ದರಾಮಯ್ಯನವ್ರಿಗೆ ಹೇಳಿನೇ ಹೋಗಿದ್ದು, ತುರ್ತಾಗಿ ಒಂದು ಖಾಸಗಿ ಸಭೆ ಇತ್ತು, ಹೀಗಾಗಿ ಹೋಗ್ಬೇಕಾಯ್ತು. ಇದರಲ್ಲಿ ರಾಜಕೀಯ ಮಾಡೋದೇನಿದೆ, ಇದರ ಜೊತೆಗೆ ಬಿಜೆಪಿ ನಾಯಕರಿಗೆ ನನ್ನ ಮೇಲೆ ಲವ್ ಜಾಸ್ತಿ, ಇದೇ ಕಾರಣಕ್ಕಾಗಿ ಈ ರೀತಿಯಾಗಿ ಮಾತನಾಡ್ತಾರೆ ಅಂತ ಹೇಳಿ D C M D K Shivakumar ಅವರು ಕೂಡ ಸ್ಪಷ್ಟನೆ ಕೊಟ್ಟರು.
ನಾನು ನಾನು ಚೀಫ್ ಮಿನಿಸ್ಟರ್ಗೂ ನಮ್ಮ ಇವ್ರಿಗೂ ಕೂಡ ನಾನು ಹೇಳಿದೆ, ನನಗೆ ಎಮರ್ಜೆನ್ಸಿ ಬೇರೆ ಮೊದಲೇ ಪ್ರೋಗ್ರಾಮ್ ನನಗೆ ಟೈಮಿಂಗ್ ಫಿಕ್ಸ್ ಆಗಿತ್ತು, ಅದಕ್ಕೆ ನಾನು ಭಾಷಣ ಮಾಡ್ಬಿಟ್ಟು ನಾನು ಹೊರಟೆ. ಸದ್ಯ ಏನೋ ದೇವ್ರ ದೊಡ್ಡವನು, ಚಾಮುಂಡೇಶ್ವರಿ ಕೃಪೆಯಿಂದ ನಾನು ಬೆಂಗಾವಲು ಗಾಡಿ ಆಕ್ಸಿಡೆಂಟ್ ಆಯ್ತು, ಯಾರಿಗೂ ಏನೋ ತೊಂದರೆ ಆಗಿಲ್ಲ. ಸದ್ಯ ಬಹಳ ಸೀರಿಯಸ್ ಆಕ್ಸಿಡೆಂಟ್ ಆಯ್ತು, ಪಲ್ಟಿ ಹೊಡೆದು ಬಿಡ್ತು ಗಾಡಿ. ಆದ್ರೆ ನಾನು ಹೋಗಿ ಏಳುವರೆ ಗಂಟೆಗೆ ಅಲ್ಲಿ ತಲುಪಿ ತಿರ್ಗಾ ವಾಪಸ್ಸು ಒಂಬತ್ತು ಗಂಟೆಗೆ ವಾಪಸ್ ಬಂದಿದ್ದೀನಿ. ನಾನು ಬಂದು ಮಧ್ಯರಾತ್ರಿನೇ ಇಲ್ಲಿಗೆ ಬಂದು ಈಗ ಬೆಳಗ್ಗೆ ಕೂಡ ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀನಿ. ನಾನು ಯಾವುದೋ ವಕೀಲರನ್ನ ಅಪಾಯಿಂಟ್ಮೆಂಟ್ ನಾನು ತಗೊಂಡಿದ್ದೆ ಬೇರೆ ಯಾವುದೋ ವಿಚಾರಕ್ಕೆ, ಅದಕ್ಕೆ ಹೋಗ್ಬಿಟ್ಟು ನಾನು ನನ್ನ ಕೆಲಸ ಮುಗಿಸ್ಕೊಂಡು ನಾನು ಬಂದಿದ್ದೀನಿ. ಅದು ಬಿಟ್ರೆ ಯಾವ ರಾಜಕಾರಣನೂ ಇಲ್ಲ, ಯಾವ ಟೂರ್ ಪ್ರೋಗ್ರಾಮು ಇಲ್ಲ, ಏನಿಲ್ಲ. ನನ್ನ ಖಾಸಗಿ ಕಾರ್ಯಕ್ರಮ ಹೋದೆ, ಮುಗಿಸ್ದೆ, ಬಂದೆ.
ಅಲ್ಲ, ಬಟ್ ಬಿಜೆಪಿ ಅವ್ರಿಗೆ ಇವತ್ತು ನಿಮ್ಮನ್ನ ಬಹಳ ಪ್ರೀತಿ ಮಾಡ್ತಾ ಇದ್ದಾರೆ.
ಅಲ್ಲ, ಬಿಜೆಪಿ ನಾಯಕರು ವ್ಯಾಪಕವಾಗಿ ಟೀಕೆ ಮಾಡ್ತಾ ಇದಾರೆ ಅಂತ.
ಡಿ ಕೆ ಶಿವಕುಮಾರ್ ಅವಮಾನ ಆಯ್ತು ಅನ್ನೋ ರೀತಿ.
ಅವ್ರು ಯಾವಾಗಲೂ ನನ್ನ ಮೇಲೆ ಪ್ರೀತಿ ಜಾಸ್ತಿ, more strong more love also. ಅಲ್ಲಪ್ಪ, ನಾನು ನಾನು ಚೀಫ್ ಮಿನಿಸ್ಟರ್.
ಇನ್ನ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ನಾಯಕರು ಟೀಕೆಯನ್ನ ಮುಂದುವರಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅಹಂಕಾರ ಮೆರೆದಿರೋದೇ ಸಾಧನೆ. ಬೆಂಗಳೂರಲ್ಲಿ ಬಿಜೆಪಿ ಶಾಸಕರಾಗಿರುವಂತಹ ಅಶ್ವಥ್ ನಾರಾಯಣ್ ಅವರ ಹೇಳಿಕೆ ಇದು. ಸಿಎಂ ಎಲ್ಲದರಲ್ಲೂ ಕೂಡ ವರಸ್ಟು, ನಡವಳಿಕೆಯಲ್ಲೂ ಕೂಡ ವರಸ್ಟು. ಅವಮಾನ ಅಂತ ಅನಿಸಿದವರು ಅದಕ್ಕೆ ರಿಯಾಕ್ಟ್ ಕೊಡ್ತಾರೆ, ಅಂದ್ರೆ ರಿಯಾಕ್ಟ್ ಮಾಡ್ತಾರೆ. ಸಿದ್ದರಾಮಯ್ಯ ನಡವಳಿಕೆಯಲ್ಲಿ ಅಹಂಕಾರ ಕಾಣಿಸ್ತಾ ಇದೆ. ಎರಡು ವರ್ಷದ ಸಾಧನಾ ಸಮಾವೇಶದಲ್ಲಿ ದುರಹಂಕಾರದ ಸಾಧನೆ. ಡಿಸಿಎಂಗೆ ಏನೂ ಅನ್ಸಿಲ್ಲ, ಅದೆಲ್ಲ ಅವರಲ್ಲಿ ಏನೂ ಇಲ್ಲ. ಕಾಂಗ್ರೆಸ್ ನಾಯಕರಿಗೆ ಅಧಿಕಾರ ಹಾಗೂ ದುಡ್ಡಿದ್ರೆ ಸಾಕು, ಕಾಂಗ್ರೆಸ್ನವರು ಎಲ್ಲಾ ಬಿಟ್ಟು ನಿಂತಿದ್ದಾರೆ ಅಂತ ಅಶ್ವಥ್ ನಾರಾಯಣ್ ಕಿಡಿಕಾರಿದ್ರು.
ಎದ್ ಕಾಣುತ್ತೆ. ಜನ ನೋಡ್ದವ್ರಿಗೆ ಏನ್ ಅನ್ಸ್ಬೇಕು, ಹೋಲಿ ಬಿಡಿ ಇವ್ರೇನೋ ಹೊಡೆದಾಡ್ತಾ ಇದಾರೆ, ಗುದ್ದಾಡ್ತಾ ಇದಾರೆ, ಹೊಡೆದಾಡ್ತಾ ಇದಾರೆ, ಅಸಹ್ಯ ಪಡ್ತಾರೆ ಜನ. ಕರ್ನಾಟಕ ಜನ ಅಸಹ್ಯ ಪಡ್ತಾರೆ. ಎಂತವ್ರಪ್ಪ ಮುಖ್ಯಮಂತ್ರಿ, ಎಂತವ್ರಯ್ಯ ಮುಖ್ಯಮಂತ್ರಿ, ಎಂತವ್ರಯ್ಯ ಮಂತ್ರಿಗಳು, ಯಾವ್ದಯ್ಯ ಇದು ಕಾಂಗ್ರೆಸ್ ಪಕ್ಷ?
ಏನೇ ಇವ್ರ ನಡವಳಿಕೆಗಳು ಏನಾರು ಗೌರವಾನ್ವಿತವಾಗಿ ನಮ್ಮ ನಾಯಕರು ನಮ್ಮ ಈ ಸರ್ಕಾರ ಅನ್ನುವಂಥದಕ್ಕೆ ನಾಚಿಕೆ ಪಡುವಂತ ರೀತಿಯಲ್ಲಿ ಇವ್ರ ನಡವಳಿಕೆಗಳು ಎದ್ದು ಕಾಣುತ್ತೆ. ಅಹಂಕಾರ ಅಹಂಕಾರ ಎದ್ದು ಕಾಣ್ತಿದೆ ಪ್ರತಿಯೊಬ್ಬರಲ್ಲೂ. ಆ ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿ, ಅವ್ರ ಸಚಿವ ಸಂಪುಟದ ಅಹಂಕಾರಗಳು, ಅವ್ರ ನಡವಳಿಕೆಗಳು ನೀವು ನೋಡ್ಬಿಟ್ರೆ ಆಶ್ಚರ್ಯ ಆಗುತ್ತೆ. ಇವತ್ತು ಅದನ್ನು ನೋಡ್ಬೋದು ಯಾವ ರೀತಿ ಇದೆಲ್ಲ ಆಡೋಂಥ ಮಾತುಗಳ, ಒಂದು ವೇದಿಕೆಯಲ್ಲಿ ಸಾರ್ವಜನಿಕವಾಗಿ ಬಹಿರಂಗವಾಗಿ ಹೇಳುವಂತ ಮಾತುಗಳ. ಏನ್ ಬೇಕಾದ್ರೆ ಮಾತಾಡಿ ನಾವು ಜಯಿಸ್ಕೋತೀವಿ, ಏನ್ ಬೇಕಾದ್ರೆ ಹೇಳಿದ್ರು ನಮಗೆ ಜಯಿಸ್ಕೋಬಹುದು, ನಾವು ಬದುಕ್ಬೋದು ಅನ್ನುವಂಥ ಈ ಮನಸ್ಥಿತಿ ಇದೆಯಲ್ಲ, ನಿಜಕ್ಕೂ ನಮ್ಮ ಕರ್ನಾಟಕದಲ್ಲಿ ಇಂಥ ಕೆಟ್ಟ ನಡವಳಿಕೆಗಳು ಎಂದು ನಾವು ಕಂಡಿಲ್ಲ, ಕಾಣೋದಿಲ್ಲ. ಎಷ್ಟೇ ಅಗತನ ಇರಲಿ, ಎಷ್ಟೇ ದ್ವೇಷ ಇರಲಿ, ಎಷ್ಟೇ ವ್ಯತ್ಯಾಸಗಳಿದ್ರು ಈ ರೀತಿ ನಡವಳಿಕೆಗಳು ಎಲ್ಲೂ ಕಾಣ್ಲಿಕ್ಕೆ ಸಾಧ್ಯವಿಲ್ಲ. ಎಲ್ಲಾದ್ರಲ್ಲೂ ಇನ್ನು ಎಲ್ಲಾದ್ರಲ್ಲೂ ವರ್ಸ್ಟಿದ್ರು ನಡವಳಿಕೆನಲ್ಲೂ ಇನ್ನೇನು ಆಡಳಿತ ಅಂತೂ ಇಲ್ಲ, ಡೆವಲಪ್ಮೆಂಟ್ ಇಲ್ಲ, ಒಳ್ಳೆ ಚಿಂತನೆನೂ ಇಲ್ಲ, ಒಳ್ಳೆ ಕಲ್ಪನೆನೂ ಇಲ್ಲ, ಭ್ರಷ್ಟಾಚಾರ ತುಂಬ ನಡವಳಿಕೆನಲ್ಲೂ ಇಲ್ಲ. ಇನ್ನೇನು ಜನ ಇವರಿಂದ ಎದುರಿಸ್ಬೋ ಎದುರು ನೋಡ್ಬೋದು. ಕೈ ಮುಗ್ದಿ ಎರಡು ವರ್ಷದ ಸಾಧನಾ ಸಮಾವೇಶದಲ್ಲಿ ಸಾಧನಾ ಸಮಾವೇಶದಲ್ಲಿ ಇದೇ ನೋಡಿ ನಾವು ಸಾಧನೆ ಏನು, ದುರಂಕಾರ, ಅಹಂಕಾರವನ್ನ ಮೆರೆಯುವಂಥದ್ದೇ ಸಾಧನೆ. ನಾನೇ ನಾಯಕ, ನಾನೇ ಸರ್ವೋಚ್ಚ ನಾಯಕ, ಯಾರಂಗ್ ಮೆರಿತಾರ? ತಗ್ಬೇಕು, ತಗ್ಬೇಕು, ತಗ್ಗಿದಷ್ಟು ಮನುಷ್ಯ ದಡ್ತಾನೆ. ತಗ್ಬೇಕು, ತಗ್ಬೇಕು, ಬಗ್ಬೇಕು, ಪ್ರೀತಿಸ್ಬೇಕು, ನಡವಳಿಕೆ ಮಾಡುವಂಥದ್ದು ಎಷ್ಟು ಎದ್ ಕಾಣುತ್ತೆ. ಜನ ನೋಡ್ದವ್ರಿಗೆ ಏನ್ ಅನ್ಸ್ಬೇಕು, ಓಲಿ ಬಿಡಿ ಇವ್ರೇನೋ ಹೊಡೆದಾಡ್ತಾ ಇದಾರೆ, ಗುದ್ದಾಡ್ತಾ ಇದಾರೆ, ಹೊಡೆದಾಡ್ತಾ ಇದಾರೆ, ಅಸಹ್ಯ ಪಡ್ತಾರೆ ಜನ. ಕರ್ನಾಟಕ ಜನ ಅಸಹ್ಯ ಪಡ್ತಾರೆ. ಎಂತವ್ರ ಅಪ್ಪ ಮುಖ್ಯಮಂತ್ರಿ, ಎಂತವ್ರ.
ಇನ್ನು ಡಿಸಿಎಂಗೆ ಅವಮಾನ ಆಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರ್ ಅಶೋಕ್ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ ಬೆಂಗಳೂರಲ್ಲಿ. ಡಿ ಕೆ ಶಿವಕುಮಾರ್ಗೆ ಯಾವುದೇ ಶಾಸಕರ ಬೆಂಬಲ ಇಲ್ಲ. ಸಮಾವೇಶದಲ್ಲಿ ಡಿಸಿಎಂಗೆ ಅವಮಾನ ಮಾಡಿರುವ ಆರೋಪಕ್ಕೆ ಸಂಬಂಧಪಟ್ಟಂತೆ ಡಿ ಕೆ ಶಿವಕುಮಾರ್ಗೆ ಅವಮಾನ ಮಾಡಿದ್ದಾರೆ ಅನ್ನುವ ರಿಯಾಕ್ಷನ್ ಅಂದ್ರೆ ಆರೋಪ ಆರ್ ಅಶೋಕ್ ಅವರು ರಿಯಾಕ್ಟ್ ಮಾಡಿದ್ರು. ಶಾಸಕರ ಬೆಂಬಲ ಇಲ್ಲ ಡಿ ಕೆ ಶಿವಕುಮಾರ್ಗೆ ಅಂತ ಹೇಳಿದ್ರು.
ನಿನ್ನೆ ಮೈಸೂರಿನ ಕಾಂಗ್ರೆಸ್ ಸಮಾವೇಶದಲ್ಲಿ ಡಿ ಕೆ ಶಿವಕುಮಾರ್ ರಾಜ್ಯದ ಅಧ್ಯಕ್ಷರು ಅವರಿಗೆ ಎರಡನೇ ಬಾರಿ ಅವಮಾನ ಮಾಡಿರ್ತಕ್ಕಂಥದ್ದು ಜಗತ್ ಜಾಹೀರಾತಾಗಿದೆ. ಮೊದಲು ದೆಹಲಿಯಲ್ಲಿ ಪ್ರೆಸ್ ಮೀಟ್ ಮಾಡಿ ಕಾಂಗ್ರೆಸ್ ಅಧ್ಯಕ್ಷರಿಗೆ ರಾಜ್ಯದಲ್ಲಿ ಶಾಸಕರ ಬೆಂಬಲ ಇಲ್ಲ, ಒಬ್ಬ ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷನಿಗೆ ಶಾಸಕರ ಬೆಂಬಲ ಇಲ್ಲ ಅಂತ ಹೇಳಿ ಹೀಯಾಳಿಸಿರುವಂಥದ್ದನ್ನ ನೋಡಿದ್ದೀರಿ ನಾವು. ಈಗ ಮೈಸೂರಲ್ಲಿ ಏನು ಸಮಾವೇಶ ನಡೀತು, ಅಲ್ಲಿ ಮನೇಲಿ ಕೂತಿರೋರಿಗೆಲ್ಲ ಅವರ ಹೆಸರುಗಳನ್ನ ನಾನು ಹೇಳ್ಬೇಕಾ, ಅರ್ಧದಲ್ಲಿ ಬಿಟ್ಟೋಗಿದ್ದಾರೆ ಅನ್ನೋ ಅರ್ಥದಲ್ಲಿ ಅವರ ಹೆಸರನ್ನ ನಾನೇ ಕೇಳಬೇಕು ಅಂತೇಳಿ ಕಾಂಗ್ರೆಸ್ ಅಧ್ಯಕ್ಷರಿಗೆ ಅವಮಾನ ಮಾಡಿದ್ದಾರೆ. ಅಂದ್ರೆ ನಾನು ಪದೇ ಪದೇ ಹೇಳ್ತಾ ಇದ್ದೆ, ಈ ಪವರ್ ಶೇರಿಂಗ್ ಒಡೆದಾಟ ಅಂತಿಮ ಚರಣಕ್ಕೆ ಬರ್ತಾ ಇರುವಂತ ಸ್ಪಷ್ಟ ಸೂಚನೆ ಇದೆ. ಸೆಮಿಫೈನಲ್ ಮುಗಿದು ಮ್ಯಾಚು ಸೆಮಿಫೈನಲ್ ಅಂತ ಮುಗಿದು ಫೈನಲ್ ಹಂತಕ್ಕೆ ಬರ್ತಾ ಇರುವಂತ ಸ್ಪಷ್ಟ ಸೂಚನೆ. ಯಾವುದಾದ್ರೂ ರೋಗ ಬ ಬರಕ್ ಮುಂಚೆ ಈ ಚಳಿ ಜ್ವರ ಬರ್ತೈತಲ್ಲ, ಹಂಗೆ ಈ ಕಾಂಗ್ರೆಸ್ ಪಾರ್ಟಿಗೆ ಈ ಚಳಿ ಜ್ವರ ಶುರುವಾಗಿದೆ. ಅಧಿಕಾರ ಹಂಚಿಕೆಯ ಒಂದು ಪವರ್ ಶೇರಿಂಗ್ ಆಟನೇ ಮೈಸೂರಿನ ಸಮಾವೇಶ.
ಇನ್ನು ಬೆಂಗಳೂರು ಸೇರಿದಂತೆ ರಾಜ್ಯದಾದ್ಯಂತ ಟ್ಯಾಕ್ಸ್ ಟೆರರಿಸಂ ಶುರುವಾಗಿದ್ಯಾ ಅನ್ನುವ ಪ್ರಶ್ನೆ ಶುರುವಾಗಿದೆ. ಕಾರಣ, ರಾಜ್ಯದಾದ್ಯಂತ ಎಲ್ಲರಿಗೂ ಟ್ಯಾಕ್ಸ್ ನ ಟೆನ್ಷನ್ ಶುರುವಾಗಿದೆ. ಆನ್ಲೈನ್ ಪೇಮೆಂಟ್ ಬೇಡ, ಕ್ಯಾಶ್ ಕೊಡಿ, ಗೂಗಲ್ ಪೇ ಬೇಡ, ಫೋನ್ ಪೇ ಬೇಡ. ಅದೇ ರೀತಿಯಾಗಿ ಎಲ್ಲ ಯು ಪಿ ಐ ಟ್ರಾನ್ಸ್ಫರ್ನಿಂದ ಔಟ್ ಆಗ್ತಾ ಇದ್ದಾರೆ. ವಾಣಿಜ್ಯ ಇಲಾಖೆ ನೋಟಿಸ್ಗೆ ವ್ಯಾಪಾರಿಗಳು ಕಂಗಾಲಾಗಿದ್ದಾರೆ. ಸಣ್ಣ ಪುಟ್ಟ ವ್ಯಾಪಾರಿಗೂ ಕೂಡ ತೆರಿಗೆ ನೋಟಿಸ್ ಬರ್ತಾ ಇದೆ. ನೋಟಿಸ್ ಬರ್ತಿದ್ದಂತೆ ಕ್ಯಾಶ್ ವಹಿವಾಟಿಗೆ ಒತ್ತನ್ನ ಕೊಡಲಾಗ್ತಾ ಇದೆ. ನಲವತ್ತು ಲಕ್ಷ ವಹಿವಾಟು ನಡೆಸಿದ ವ್ಯಾಪಾರಿಗಳಿಗೆ ಶಾಕ್ ಎದುರಾಗ್ತಾ ಇದೆ. ತೆರಿಗೆ ಕಟ್ಟುವಂತೆ ನೋಟಿಸ್ ಜಾರಿಯಾಗಿದೆ. ಹೀಗಾಗಿ ಕಂಗಾಲಾಗಿದ್ದಾರೆ ವ್ಯಾಪಾರಸ್ಥರು. ಗಮನಿಸ್ತಾ ಇದ್ದೀರಾ, ದಯವಿಟ್ಟು ನಗದು ವ್ಯವಹಾರವನ್ನ ಮಾಡಿ ಅಂತ. ಈ ಚಿಲ್ಲರೆ ಪಲ್ರೆ ಅಂಗಡಿಯನ್ನ ಮಾಡ್ಕೊಂಡಿರ್ತಾರೆ, ಸಣ್ಣ ಪುಟ್ಟ ಅಂಗಡಿಗಳು. ಬಟ್ ಈ ಅಂಗಡಿಗಳಿಗೆ ಇಲಾಖೆಯಿಂದ, ವಾಣಿಜ್ಯ ಇಲಾಖೆಯಿಂದ ನೋಟಿಸ್ ಬರ್ತಾ ಇದೆ. ಏನಂತ ಅಂದ್ರೆ, ನೀವು ನಲವತ್ತು ಲಕ್ಷ ರೂಪಾಯಿ ವಹಿವಾಟನ್ನ ನಡೆಸಿದ್ದೀರಿ, ಸೊ ಟ್ಯಾಕ್ಸ್ ಅನ್ನ ಕಟ್ಟಿ ಅಂತ ಹೇಳಿ ನೋಟಿಸ್ ಬರ್ತಾ ಇದೆ. ಇದರಿಂದ ಜನರು ಕಂಗಾಲಾಗಿ ಹೋಗಿದ್ದಾರೆ. ಇದರ ಯು ಪಿ ಐ ಸಹವಾಸನೆ ಬೇಡ, ಕಾಸು ಕೊಡಿ ಅಂತ. ತೆರಿಗೆ ನೋಟಿಸ್ ಹಿನ್ನೆಲೆ ಸರ್ಕಾರದ ವಿರುದ್ಧ ಸಮರವನ್ನ ಸಾರಲಿಕ್ಕೆ ಮುಂದಾಗಿದ್ದಾರೆ. ಹಾಲು ಉತ್ಪನ್ನ ಮಾರಾಟ ನಿಷೇಧವನ್ನ ಮಾಡಿ ಹೋರಾಟಕ್ಕೆ ಮುಂದಾಗಿರುವಂಥದ್ದು. ಕಾಂಡಿಮೆಂಟ್ಸ್ ಸಣ್ಣ ಪುಟ್ಟ ವ್ಯಾಪಾರಿಗಳ ಹೋರಾಟ ಇದು. ಜುಲೈ ಇಪ್ಪತ್ತ ಮೂರನೇ ತಾರೀಕು ಹೋರಾಟಕ್ಕೆ ಮುಂದಾಗಿದ್ದಾರೆ ವ್ಯಾಪಾರಿಗಳು.
ಕಪ್ಪು ಪಟ್ಟಿಯನ್ನ ಧರಿಸಿ ವ್ಯಾಪಾರ ಮಾಡಲಿಕ್ಕೆ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಬೆಂಗಳೂರು ಸೇರಿದಂತೆ ರಾಜ್ಯದಾದ್ಯಂತ ಹೋರಾಟಕ್ಕೆ ಪ್ಲಾನ್ ಮಾಡಲಾಗಿದೆ. ಇಪ್ಪತ್ತ ಐದನೇ ತಾರೀಕು ರಾಜಧಾನಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ಕೂಡ ಇದೆ. ತೆರಿಗೆ ನೋಟಿಸ್ನ ಹಿನ್ನೆಲೆ ರಾಜ್ಯ ಸರ್ಕಾರದ ವಿರುದ್ಧ ಈಗ ವ್ಯಾಪಾರಸ್ಥರು ಕೂಡ ಫುಲ್ ಗರಂ ಆಗಿದ್ದಾರೆ. ಒಂದು ಸಮರವನ್ನ ಸಾರಲಿಕ್ಕೆ ಮುಂದಾಗಿದ್ದಾರೆ. ಅದಲ ಅದರ ಮುಂದುವರೆದ ಭಾಗ ಅಥವಾ ಮೊದಲ ಭಾಗವಾಗಿ ಹಾಲು ಉತ್ಪನ್ನ ಮಾರಾಟವನ್ನ ನಿಷೇಧ ಮಾಡ್ತೀವಿ ಅನ್ನುವ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಇದರ ಜೊತೆಗೆ ಇಪ್ಪತ್ತೈದನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ಕೂಡ ಇದೆ.
ಏನ್ ಮಾಡಿದ್ರು? ಜೀರೋ ಬ್ಯಾಲೆನ್ಸ್ ಸೆಂಟ್ರಲ್ ಗೌರ್ಮೆಂಟಿಂದ ಮೋದಿ ಸಾಹೇಬರು ಏನು ಹೇಳಿದ್ರು, ನೀವೆಲ್ಲ ಯು ಪಿ ಐ ಮಾಡ್ಕೊಳ್ಳಿ, ಇದು ಮಾಡ್ಕೊಳ್ಳಿ, ನಿಮ್ಗೆ ಅನುಕೂಲ ಆಗ್ತದೆ, ಚೇಂಜ್ ಕೊಡೋಕ್ಕೆ, ಚಿಲ್ಲರೆ ಕೊಡೋಕ್ಕೆ ಇದೆಲ್ಲ ಒಂದು ಅನುಕೂಲ ಆಗ್ತದೆ ಅಂತ ಹೇಳಿದ್ರು. ಆದಾಗ ನಾವು ಬೀದಿ ಬದಿ ವ್ಯಾಪಾರ ಜೀರೋ ಬ್ಯಾಲೆನ್ಸಿಂದ ಅಕೌಂಟ್ ಓಪನ್ ಮಾಡ್ದೋ. ಅಕೌಂಟ್ ಓಪನ್ ಮಾಡಿದ ತಕ್ಷಣ ಏನು ಮಾಡೋದು, ಒಂದಷ್ಟು ದಿನ ಏನು ಸುಮ್ಮನೆ ಇದಾಯ್ತು. ಸುಮ್ಮನೆ ಆದ್ಮೇಲೆ ಈಗೇನು ಹೇಳ್ತಾವ್ರೆ, ಜಿ ಎಸ್ ಟಿ ಕಟ್ಟಿ, ನೀವು ಇದು ಕಟ್ಟಿ ಅಂತ ಹೇಳ್ತಾವ್ರೆ. ಜಿ ಎಸ್ ಟಿ ಕಟ್ಟೋತಾವಿಂದ ಸೆಂಟ್ರಲ್ ಗೌರ್ಮೆಂಟ್ ಮಾಡಿರೋ ಅನ್ಯಾಯಕ್ಕೋಸ್ಕರ, ಸೆಂಟ್ರಲ್ ಗೌರ್ಮೆಂಟ್ ಮಾಡಿದ್ಯೋ ಸ್ಟೇಟ್ ಗೌರ್ಮೆಂಟ್ ಮಾಡಿದ್ಯೋ ನಮ್ಗೆ ಯಾವುದು ಗೊತ್ತಿಲ್ಲ, ನಾವು ಅವಿದ್ಯಾವಂತರು. ಅವ್ರು ಏನು ಹೇಳಿದ್ರು, ಇದು ಜೀರೋ ಬ್ಯಾಲೆನ್ಸ್ ಅಕೌಂಟ್ ಮಾಡ್ಕೊಳ್ಳಿ, ನಿಮಗೆ ವ್ಯಾಪ್ ವ್ಯವಹಾರಕ್ಕೆಲ್ಲ ಒಂದು ಒಳ್ಳೇದಾಗ್ತದೆ ಅಂತ ಹೇಳಿದ್ರು. ನಾವು ಒಪ್ಕೊಂಡು ಒಪ್ಕೊಂಡ ತಕ್ಷಣ ನಾವು ಸ್ಕ್ಯಾನ್ ಅವೆಲ್ಲ ಇಟ್ಟು ಈಗ ಜಿ ಎಸ್ ಟಿ ಕಟ್ಟಿದೆ. ಈಗ ನೂರು ರೂಪಾಯಿ ವ್ಯಾಪಾರ ಮಾಡೋನು ಏನು ಮಾಡ್ತಾರೆ, ಫೋನ್ ಪೇ ಮಾಡ್ತಾರೆ. ನಮ್ಗೆ ದಿನಕ್ಕೆ ಸಿಗೋದು ನಮ್ಗೆ ಐವತ್ತರಿಂದ ಐನೂರಿಂದ ಆರ್ನೂರು ರೂಪಾಯಿ ನಾವು ಸಂಪಾದನೆ ಮಾಡ್ಬೋದೇ ಹೊರತು ಲಕ್ಷ ಲಕ್ಷ ಅಂತ ಇದುವರೆಗಾಗಿ ನಾವು ನೋಡೇ ಇಲ್ಲ. ಲಕ್ಷ ಯಾವ ರೀತಿ ಇದೆ ಅಂತ ನೋಡಿಲ್ಲ. ಆದ್ರಿಂದ ನಾವೇನ್ ಮನವಿ ಮಾಡ್ತೀವಿ ಇವ್ರಿಗೆ ಅಂದ್ರೆ, ದಯವಿಟ್ಟು ರಾಜ್ಯ ಸರ್ಕಾರ ಆಗ್ಲಿ ಕೇಂದ್ರ ಸರ್ಕಾರ ಆಗ್ಲಿ ನಮ್ಮ ಬೀದಿ ವ್ಯಾಪಾರಿಗೆ ಯಾವುದೇ ಒಂದು ತೊಂದರೆ ಆಗ್ದಂಗೆ ನಮ್ಮ ವ್ಯವಹಾರಕ್ಕೆ, ನಮ್ಮ ಬಾಳಿಗೆ ಆ ಒಂದು.
ಇದು ಫಸ್ಟು ನಮಗೆ ಹೇಳ್ತಾ ಇದ್ರೆ ಈ ಥರ ನಿಮಗೆ ಆಗತ್ತೆ, ಈ ಥರ ಹೇಳ್ತಾರೆ, ನಾವು ಒಂದು ಲೆವೆಲ್ ಆಗಿ ಮಾಡ್ಕೊಳ್ತಾ ಇದ್ವು, ಏನು ಮಾಡಬೇಕು ಏನು ಮಾಡಬೇಕು. ಈಗ ನಾವು ಇಪ್ಪತ್ತು ಸಾವಿರ ಮಾಡಿದ್ದು ಇಪ್ಪತ್ತು ಸಾವಿರ ನಿಮಗೆ ಲಾಭ ಅಂತ ತಿಳ್ಕೊಬಿಟ್ರೆ ನಮ್ಗೆ ನಮಗೆ ಏನು ಏನಾದರೂ ಹೋಗಿ ಅಲ್ಲಿ ಸಾಯ್ಬೇಕು ಅಷ್ಟೇ ಮೇಡಮ್. ಯಾರು ನೀವೇ ಒಂದು ಸಿಂಪಲ್ ಲಾಜಿಕ್ಕು, ಇಪ್ಪತ್ತು ಸಾವಿರ ಟ್ರಾನ್ಸಾಕ್ಷನ್ ಆದರೆ ಇಪ್ಪತ್ತು ಸಾವಿರ ಲಾಭ ಇರುತ್ತೆ, ನೀವೇ ಹೇಳಿ ಸರ್, ಇರುತ್ತಾ ಸರ್? ಒಂದು ಮೂರು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಲಾಭ, ಅದರಲ್ಲೆಲ್ಲ ನಾವು ಅಡ್ಜಸ್ಟ್ ಮಾಡ್ಕೊಂಡು ಖರ್ಚು ಎಲ್ಲ ತೆಗೆದುಕೊಂಡು ಹೋಗ್ತೀವಿ. ಈಗ ಇವರು ಯಾರು ಅಲ್ಲಿ ಹೋದರೆ ಯಾರು ನಮ್ಮದು ಮಾತು ಕೇಳೋದೇ ಇಲ್ಲ. ನಾವೇನು ಮಾಡಬೇಕು? ಅದೇ ಇಪ್ಪತ್ತೈದನೇ ತಾರೀಕಿಗೆ.
ಪೇಮೆಂಟ್ ಮಾಡ್ಕೊಳ್ಳಿ, ನಿಮ್ಗೆ ವ್ಯಾಪಾರಕ್ಕೆ ತೊಂದರೆ ಆಗೋದಿಲ್ಲ ಅಂತ ಹೇಳಿ ಹೇಳಿದ್ರು. ಅದು ಒಂದು ಒಳ್ಳೆ ಇದು ಅಂತ ಹೇಳ್ಬಿಟ್ಟು ನಮ್ಗೆ ಯಾವಾಗ ಅನ್ನಿಸ್ತು. ಆವಾಗ ಯಾವುದೋ ಒಂದು ಮೂಲೆಯಲ್ಲಿ ಮುಂದಿನ ದಿನಗಳಲ್ಲಿ ಈ ತರ ಒಂದು ಶಾಕ್ ಕೊಡ್ತಾರೆ ಅನ್ನೋದು ಕೆಲವು ಜನಕ್ಕೆ ಬಂದಿತ್ತು, ನಮಗೂ ಬಂದಿತ್ತು. ಇವಾಗ ಏನಂದ್ರೆ ನೋಡಿ, ಐದು ವರ್ಷದಿಂದ ಇವಾಗ ಇತ್ತೀಚೆಗೆ ಅಂದ್ರೆ ತುಂಬಾ ಹತ್ತು ವರ್ಷ ಮುಂಚೆ ಎಲ್ಲ ಆನ್ಲೈನ್ ಪೇಮೆಂಟ್ ಯಾವ್ದು ಇರಲಿಲ್ಲ, ತುಂಬಾ ದೊಡ್ಡ ದೊಡ್ಡ ಶ್ರೀಮಂತರ ಅಂಗಡಿಗಳಲ್ಲಿ ಇತ್ತು. ಇವಾಗ ಏನ್ ಮಾಡಿದ್ರು, ನೋಟ್ಲೆಸ್ ಪೇಮೆಂಟ್, ನೋಟ್ಲೆಸ್ ಬಿಸ್ನೆಸ್ ಅಂತ ಹೇಳಿ ಮಾಡಿ ಎಲ್ಲಾರನು ಇವಾಗ ಆನ್ಲೈನ್ ತಗೊಂಡ್ಬಂದ್ರು. ಎಲ್ಲರೂ ಒಂದು ಸೆಟ್ರೇಟ್ ಆಗಿ ಇವಾಗ ಏನು ಬಿಸ್ನೆಸ್ ಅದ್ರಲ್ಲಿ ಇವಾಗ ಚಿಲ್ಲರೆ ಕೊಡೋಂಗಿಲ್ಲ. ಇನ್ನೊಂದು ನಮ್ ದುಡ್ಡು ಬ್ಯಾಂಕಲ್ಲಿ ಸೇಫ್ಟಿ ಆಗಿರ್ತದೆ, ನಾವು ದುಡ್ಡುಗಳು ಎತ್ಕೊಂಡು ಹೋಗಿ ಬರೋದಕ್ಕಾಗೋದಿಲ್ಲ, ಒಂದು ಅಂಗಡಿ ಕೊಡ್ಬೇಕು ಬರ್ಬೇಕು.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈಸೂರಲ್ಲಿ ಸಿಎಂ ಸಿದ್ದರಾಮಯ್ಯನವರು ರಿಯಾಕ್ಟ್ ಮಾಡಿದ್ದಾರೆ. ಜಿಎಸ್ಟಿ ಕೌನ್ಸಿಲ್ ಕೇಂದ್ರದ ಅಡಿಯಲ್ಲಿ ಬರುತ್ತೆ, ಸಿಎಂ ಸಿದ್ದರಾಮಯ್ಯನವರ ಹೇಳಿಕೆ ಇದು. ಜಿಎಸ್ಟಿ ಕೌನ್ಸಿಲ್ ಕೇಂದ್ರದ ಅಡಿಯಲ್ಲಿ ಬರುತ್ತೆ. ನೋಟಿಸ್ ನೀಡಿರುವ ಬಗ್ಗೆ ಅಧಿಕಾರಿಗಳ ಜೊತೆ ಚರ್ಚೆಯನ್ನ ಮಾಡ್ತೀನಿ. ಮೈಸೂರಲ್ಲಿ ಸಿಎಂ ಸಿದ್ದರಾಮಯ್ಯನವರ ಹೇಳಿಕೆ ಇದು. ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಜಿಎಸ್ಟಿ ನೋಟಿಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಟ್ ಮಾಡಿದ್ರು. ಜಿಎಸ್ಟಿ ಕೌನ್ಸಿಲ್ ರಾಜ್ಯ ಸರ್ಕಾರದ ಅಧೀನದಲ್ಲಿ ಇಲ್ಲ. ನಮ್ಮ ಅಧಿಕಾರಿಗಳು ನೋಟಿಸ್ ಕೊಟ್ಟಿದ್ರೆ ಚರ್ಚೆ ಮಾಡ್ತೀನಿ, ಅಧಿಕಾರಿಗಳ ಜೊತೆ ಚರ್ಚಿಸಿ ಸಮಸ್ಯೆಯನ್ನ ಬಗೆಹರಿಸ್ತೇವೆ. ಇದು ಸಿದ್ದರಾಮಯ್ಯನವರ ಹೇಳಿಕೆ.
ಮಾಡಿರೋದು Government of India. G S T council ಅಂತ ಇದೆ, ಅದು ಸ್ಟೇಟ್ ಗೌರ್ಮೆಂಟ್ ಅಧೀನದಲ್ಲಿ ಇಲ್ಲ, ಅದಿರೋದು ಗೌರ್ಮೆಂಟ್ ಆಫ್ ಇಂಡಿಯಾ ಅಧೀನದಲ್ಲಿ ಇರ್ತದೆ. ಜಿ ಎಸ್ ಟಿ ಮಾಡ್ತಕ್ಕಂಥದ್ದು ಗೌರ್ಮೆಂಟ್ ಆಫ್ ಇಂಡಿಯಾ. ನಾವ್ ಹೆಂಗೆ what way state government, ನಾವು ಗೌರ್ಮೆಂಟ್ ಆಫ್ ಇಂಡಿಯಾದ ಜೊತೆ ಮಾತಾಡ್ತೀವಿ. ನಮ್ದೇನಾದ್ರು ಇದ್ರೆ ನಾವು ಕಮರ್ಷಿಯಲ್ ಟ್ಯಾಕ್ಸ್ ಜೊತೆ ಮಾತಾಡಿ ತೀರ್ಮಾನ. ಜಿ ಎಸ್ ಟಿ ಮಾಡಿರೋದು Government of India. G S T council ಅಂತ ಇದೆ, ಅದು ಸ್ಟೇಟ್ ಗೌರ್ಮೆಂಟ್ ಅಧೀನದಲ್ಲಿ ಇಲ್ಲ, ಅದಿರೋದು ಗೌರ್ಮೆಂಟ್ ಆಫ್ ಇಂಡಿಯಾ ಅಧೀನದಲ್ಲಿ ಇರ್ತದೆ. ಜಿ ಎಸ್ ಟಿ ಮಾಡ್ತಕ್ಕಂಥದ್ದು ಗೌರ್ಮೆಂಟ್ ಆಫ್ ಇಂಡಿಯಾ. ನಾವ್ ಹೆಂಗೆ what way state government, ನಾವು ಗೌರ್ಮೆಂಟ್ ಆಫ್
ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ನ ನಂತರ.
ಸನ್ಯಾಸಿಗಳ ತಪೋ ಭಂಗಕ್ಕಾಗಿ ಹಾಸಿಗೆಗೆ ಎಳೆದ ಆಧುನಿಕ ಮೇನಕೆ ಕಥೆ.
ಬಾಬಾರ ರಸಿಕ ನೋಡೆನ್ನ ಈ ತಳುಕ ಕೈ ಚಳಕ.
ಬರೋಬ್ಬರಿ ಎಂಬತ್ತು ಸಾವಿರ ನಗ್ನ ಫೋಟೋ, ಬೌದ್ಧ ಸನ್ಯಾಸಿಗಳೇ ಟಾರ್ಗೆಟ್.
ಬೇಕು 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 ಅನ್ನೋ ಬೇಕು ಬಾನೆ ನಾನು, ಸಾಕು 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 ಅನ್ನೋ.
ಬೌದ್ಧ ಭಿಕ್ಕುಗಳಿಗೆ ಬ್ಲಾಕ್ ಮೇಲ್, ಬ್ಯೂಟಿ ಸಂಪಾದಿಸಿದ್ದು ನೂರ ಎರಡು ಕೋಟಿ.
ಜಣ ಜಣ ಈ ಕಾತಾಣ ಮಣಮಣ ಸುರಿಯೋ ತಾಣ ಕೂಡನೆ ಕಾಮನ ಬಾಣ.
ಬಲೆಗೆ ಬಿದ್ದು ವಿಲವಿಲ ಒದ್ದಾಡಿದ್ರು ಸನ್ಯಾಸಿಗಳು, ಸಿಕ್ಕಿ ಬಿದ್ದಿದ್ದೇಗೆ ಸುಂದರಿ. ವೀಕ್ಷಿಸಿ ಪ್ರೈಮ್ ಕ್ರೈಮ್ ಸಂಜೆ ನಾಲ್ಕು ಇಪ್ಪತ್ತೇಳಕ್ಕೆ.
Welcome back. ಇನ್ನು ರಾಜ್ಯದಾದ್ಯಂತ ಧರ್ಮಸ್ಥಳದ ವಿಚಾರ ಸಾಕಷ್ಟು ಚರ್ಚೆಗೆ ಈಡಾಗ್ತಾ ಇದೆ. ಅಪರಿಚಿತ ವ್ಯಕ್ತಿ ಶವಗಳನ್ನ ಹೂತಿಟ್ಟಿದ್ದಾನೆ ಅನ್ನುವ ಹೇಳಿಕೆ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಮ್ಯಾ ರಿಯಾಕ್ಟ್ ಮಾಡಿದ್ದಾರೆ. ಈ ಘಟನೆ ಬಗ್ಗೆ ತಿಳಿದು ಆಘಾತವಾಯಿತು. ರಮ್ಯಾ ಅವರ ಟ್ವೀಟ್ ಇದು. ಧರ್ಮಸ್ಥಳ ಅನ್ನೋದು ಅನೇಕ ಮಂದಿಗೆ ಆರಾಧನೆಯ ಸ್ಥಳ. ರಾಜ್ಯದ ಜನ ಈ ಪೂಜ್ಯ ಸ್ಥಳವನ್ನ ಹೆಚ್ಚು ಗೌರವಿಸ್ತಾರೆ. ಆದ್ರೆ ಮಹಿಳೆಯರ ಸಾಮೂಹಿಕ ಸಮಾಧಿ ಸುದ್ದಿ ಕೇಳಿ ಶಾಕ್ ಆಗಿದೆ. ನಾವು ಅಲ್ಲಿ ನಡೆದ ಸತ್ಯವನ್ನ ತಿಳಿದುಕೊಳ್ಳಬೇಕು. ಸೊ ಇದರ ಬಗ್ಗೆ ನಿಷ್ಪಕ್ಷಪಾತ ಮತ್ತು ನ್ಯಾಯಯುತ ತನಿಖೆ ಆಗಬೇಕು ಅಂತ ಒತ್ತಾಯಿಸಿದ್ದಾರೆ. ರಮ್ಯಾ ಅವರ ಪೋಸ್ಟ್ ಇದು. ಗಮನಿಸ್ತಾ ಇದ್ದೀರಾ, ನಟಿ ರಮ್ಯಾ ಟ್ವೀಟ್ ಅನ್ನ ಮಾಡಿದ್ದಾರೆ. ನೋಡಿ, ಧರ್ಮಸ್ಥಳದಲ್ಲಿ ಅಪರಿಚಿತ ವ್ಯಕ್ತಿಯೊಬ್ಬ ನೂರಕ್ಕೂ ಹೆಚ್ಚು ಶವಗಳನ್ನ ಹೂತಿಟ್ಟಿದ್ದೀನಿ ಅನ್ನುವ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಜೊತೆಗೆ ಒಂದು ವಿಡಿಯೋ ಕೂಡ ರಿಲೀಸ್ ಮಾಡ್ಕೊಂಡಿದ್ದಾನೆ. ಇದ್ರ ಬಗ್ಗೆ ಕಂಪ್ಲೇಂಟ್ ಆಗಿದೆ, ತನಿಖೆ ಮುಂದುವರಿತಾ ಇದೆ. ಪ್ರಾಥಮಿಕ ಹಂತದಲ್ಲಿ ತನಿಖೆ ಮುಂದುವರಿತಾ ಇದೆ. ಬಟ್ ಸಾರ್ವಜನಿಕ ವಲಯದಲ್ಲಿ ಈ ವಿಚಾರ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಎಲ್ಲರಲ್ಲೂ ಕುತೂಹಲ ಇದೆ, ಏನಾಗ್ತಾ ಇದೆ ಧರ್ಮಸ್ಥಳದಲ್ಲಿ? ಯಾರೋ ಅನಾಮಧೇಯ ವ್ಯಕ್ತಿಯೊಬ್ಬ ಬಂದು ಈ ರೀತಿಯಾಗಿ ನಾನು ಇಲ್ಲಿ ಕೆಲಸ ಮಾಡ್ತಾ ಇದ್ದೆ, ನೂರಕ್ಕೂ ಹೆಚ್ಚು ಶವಗಳನ್ನ ಇಲ್ಲಿ ನಾನು ಹೂತಿಟ್ಟಿದ್ದೀನಿ ಅಂತ ಹೇಳಿಕೆ ಕೊಟ್ಟ ಬಳಿಕ ಕುತೂಹಲ ಜಾಸ್ತಿ ಆಗ್ತಾ ಇದೆ. ಅದೇ ರೀತಿಯಾಗಿ ರಮ್ಯಾ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ, ತನಿಖೆಗೆ ಆಗ್ರಹಿಸಿದ್ದಾರೆ. ಮತ್ತೊಂದು ಕಡೆ ರಾಜ್ಯದಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ, ಕಬಿನಿ ಜಲಾಶಯ ಭರ್ತಿಯಾಗಿದೆ. ಹೀಗಾಗಿ ಇವತ್ತು ಸಿದ್ದರಾಮಯ್ಯನವರು ಬಾಗಿನ ಅರ್ಪಿಸಿದರು. ಎಚ್ ಡಿ ಕೋಟೆ ತಾಲೂಕಿನ ಬೀಚನಹಳ್ಳಿಯಲ್ಲಿರುವಂತಹ ಡ್ಯಾಮ್ ಇದು. ಮೈಸೂರು ಜಿಲ್ಲೆ ಎಚ್ ಡಿ ಕೋಟೆ. ಸಿಎಂ ಸಿದ್ದರಾಮಯ್ಯನವರು, ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಬಾಗಿನ ಅರ್ಪಣೆ ಮಾಡಿದ್ರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಎಚ್ ಸಿ ಮಹದೇವಪ್ಪ, ಶಾಸಕರಾಗಿರುವಂತಹ ಅನಿಲ್ ಚಿಕ್ಕಮಾದು, ದರ್ಶನ್ ಧ್ರುವನಾರಾಯಣ್, ಮೈಸೂರು ಡಿಸಿ ಲಕ್ಷ್ಮೀಕಾಂತ್ ರೆಡ್ಡಿ ಸೇರಿ ಹಲವರು ಭಾಗಿಯಾಗಿದ್ದರು. ಕಬಿನಿ ಜಲಾಶಯ ಭರ್ತಿಯಾಗಿದೆ, ಹೀಗಾಗಿ ಸಿದ್ದರಾಮಯ್ಯನವರು ಬಾಗಿನ ಅರ್ಪಿಸಿದ್ರು. ಎಸ್ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ಮೊನ್ನೆ ಮೊನ್ನೆ ಅಷ್ಟೇ ಕೆ ಆರ್ ಎಸ್ ಡ್ಯಾಮ್ಗೆ ಬಾಗಿನ ಅರ್ಪಿಸಿದ್ರು ಸಿದ್ದರಾಮಯ್ಯನವರು. ಅದೇ ರೀತಿಯಾಗಿ ಕಬಿನಿ ನೋಡಿ, ಬೆಂಗಳೂರಿಗೆ ಕುಡಿಯುವ ನೀರನ್ನ ಪೂರೈಸುವ ಡ್ಯಾಮ್ ಇದು.
ಅಂದ್ರೆ ಪರ್ಟಿಕ್ಯುಲರ್ ಆಗಿ ಬೆಂಗಳೂರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಭರ್ತಿ ಆಗುತ್ತೆ. ಅಂದ್ರೆ ಕಬಿನಿ ಭರ್ತಿ ಆಗಿದೆ ಅಂತ ಹೇಳಿದ್ರೆ ನಮಗೆ ನೀರಿನ ಸಮಸ್ಯೆ ಇರಲ್ಲ ಅಂತ. ಈ ತಮಿಳುನಾಡು ಆಗಾಗ ಒಂದು ತಗಾದೆ ತೆಗೆಯುತ್ತಲ್ವಾ, ತಗಾದೆ ತೆಗೆದ್ರು ಕೂಡ ಕಬಿನಿ ಭರ್ತಿ ಆಗಿದೆಯಾ, ಸೇಫ್ ಆಗಿದ್ದೀವಿ ಅಂತ ಲೆಕ್ಕ. ನೋಡಿ, ಭರ್ತಿ ಆಗಿದೆ, ಮಳೆ ಆಗ್ತಾ ಇದೆ ರಾಜ್ಯದಾದ್ಯಂತ. ಹೀಗಾಗಿ ಎಲ್ಲ ಡ್ಯಾಮ್ಗಳು ಕೂಡ ಕಂಪ್ಲೀಟ್ ಆಗಿ ಭರ್ತಿ ಆಗ್ತಾ ಇದೆ. ಅದೇ ರೀತಿಯಾಗಿ ಬ ಆ ಕಬಿನಿ ಕೂಡ ಭರ್ತಿಯಾಗಿದೆ. ಇವತ್ತು ಸಿ ಎಂ ಸಿದ್ದರಾಮಯ್ಯನವರು, D C M D K Shivakumar ಅವರು, ಜೊತೆಗೆ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು ಎಚ್ ಸಿ ಮಹದೇವಪ್ಪ ಕೂಡ ಅಲ್ಲೇ ಇದ್ರು, ಗಮನಿಸ್ತಾ ಇದ್ರು, ಬಾಗಿನ ಅರ್ಪಿಸಿದ್ದಾರೆ. ಇನ್ನು ಬಿಬಿಎಂಪಿಯನ್ನ ಐದು ಪಾಲಿಕೆಗಳನ್ನಾಗಿ ವಿಂಗಡಿಸಿ ಗ್ರೇಟರ್ ಬೆಂಗಳೂರು ಅಸ್ತಿತ್ವಕ್ಕೆ ಮುಹೂರ್ತ ಫಿಕ್ಸ್ ಮಾಡಿದೆ ರಾಜ್ಯ ಸರ್ಕಾರ. ಸೊ ಇದ್ರ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ ಅಶ್ವಥ್ ನಾರಾಯಣ್. ಆಕ್ರೋಶವನ್ನ ಹೊರಹಾಕಿದ್ರು. ಇದು ಬೆಂಗಳೂರಿನ ಆಡಳಿತ ಅಭಿವೃದ್ಧಿಗೆ ಮಾರಕ. ಬಿಬಿಎಂಪಿ ವಿಭಜನೆ ಹಿಂದೆ ಸ್ವಾರ್ಥ, ರಾಜಕೀಯ ದುರುದ್ದೇಶ ಇದೆ. ಸರ್ಕಾರ ಒಡೆದು ಆಳುವ ನೀತಿಯನ್ನ ಅನುಸರಿಸಿದೆ. ಕಾಂಗ್ರೆಸ್ನಿಂದಾಗಿ ಬೆಂಗಳೂರಿನ ಸಮಗ್ರತೆ ಹಾಳಾಗಿದೆ. ಅಧಿಕಾರದ ದುರುಪಯೋಗ, ಇದನ್ನ ವಿರೋಧಿಸುತ್ತೇವೆ. ಬಿಬಿಎಂಪಿ ಚುನಾವಣೆ ಮಾಡ್ತೀವಿ ಅಂದಿದ್ರು ಮಾಡಿಲ್ಲ. ಬೆಂಗಳೂರಿನ ವಿಭಜನೆ ಒಟ್ಟಾಗಿ ವಿರೋಧ ಮಾಡ್ತೀವಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ ನೋಡಿ.
ಎರಡ್ ಸಾವಿರದ ಹದಿಮೂರರಿಂದನೂ ಬೆಂಗಳೂರನ್ನ ವಿಭಜನೆಯನ್ನ ಮಾಡುವಂತ ಪ್ರಯತ್ನಗಳನ್ನ ಮಾಡ್ತಾನೆ ಇದ್ರು. ಆಗ್ಲೂ ಸಾಕಷ್ಟು ವಿರೋಧ ಬಂದು ಅದು ಹಾಗೆ ತಟಸ್ಥವಾಗಿತ್ತು. ಮರಳಿ ಪ್ರಯತ್ನದಲ್ಲಿ ಈ ಬಾರಿ ಈ ಕಾನೂನನ್ನ ಜಾರಿಗೆ ತಂದು ಬೆಂಗಳೂರನ್ನ ಹತ್ತು ಕಾರ್ಪೊರೇಷನ್ವರೆಗೂ ವಿಭಜನೆ ಮಾಡುವಂತ ಪ್ರೊವಿಷನ್ ಅನ್ನ ಮಾಡ್ಕೊಂಡಿದ್ದಾರೆ. ಈಗ ಇನ್ನು ಬೆಂಗಳೂರನ್ನ ಐದು ಕಾರ್ಪೊರೇಷನ್ ಅನ್ನ ಮಾಡಲಿಕ್ಕೆ ಈಗಾಗಲೇ ಕ್ಯಾಬಿನೆಟ್ ನಲ್ಲಿ ನಿರ್ಣಯ ಮಾಡಿರುವಂತದ್ದಿದೆ. ಇದು ಬೆಂಗಳೂರಿಗೆ ಪೂರಕವಾಗಿಲ್ಲ, ಬೆಂಗಳೂರಿನ ಅಭಿವೃದ್ಧಿಗೆ, ಬೆಂಗಳೂರಿನ ಆಡಳಿತಕ್ಕೆ ಮಾರಕವಾಗಿರುತ್ತೆ. ಇವತ್ತೆಲ್ಲ ತಮ್ಮ ರಾಜಕೀಯ ಏನೊಂದು ದುರುದ್ದೇಶ ಇಟ್ಕೊಂಡು, ರಾಜಕೀಯದ ದುರುದ್ದೇಶ, ಒಂದು ಸ್ವಾರ್ಥದ ದುರುದ್ದೇಶ, ಎಲ್ಲರನ್ನು ವಿಭಜನೆಯನ್ನ ಮಾಡಿ ಡಿವೈಡ್ ಅಂಡ್ ರೂಲ್ ನಲ್ಲಿ ತಮ್ಮ ಹಸ್ತಕ್ಷೇಪವನ್ನ, ಏನು ಅಂದ್ರೆ ಬೆಂಗಳೂರು ಸಮೃದ್ಧಿಯ ಒಂದು ನಗರ, ಈ ಸಮೃದ್ಧಿಯನ್ನ ತಮ್ಮ ವೈಯಕ್ತಿಕವಾಗಿ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ದುರ್ಬಳಕೆಯನ್ನ ಮಾಡಬೇಕು. ಬೆಂಗಳೂರು ಕಾಂಗ್ರೆಸ್ಗೆ ವಿರುದ್ಧವಾಗಿದೆ, ಕಾಂಗ್ರೆಸ್ಗೆ ಪೂರಕವಾಗಿಲ್ಲ, ಹಾಗಾಗಿ ನಾವು ನೆಲೆಯನ್ನ ಕಳ್ಕೊಂಡಿದೀವಿ ಬೆಂಗಳೂರಿನಲ್ಲಿ. ಈ ನೆಲೆಯನ್ನ ಕಳ್ಕೊಂಡಿರೋದ್ರಲ್ಲಿ ಏನೆಲ್ಲ ಚೇಷ್ಟೆ ಮಾಡಬಹುದು, ಏನೆಲ್ಲ ತೊಂದರೆಗಳನ್ನ ಕೊಡ್ಬೋದು, ಏನೆಲ್ಲ ಕಿರುಕುಳಗಳನ್ನ ಕೊಡ್ಬೋದು, ಈ ಎಲ್ಲ ಕಿರುಕುಳನ ರಾಜಕೀಯದ ಪ್ರಯೋಗವನ್ನ ಏನೊಂದು ಲ್ಯಾಬ್ ಆಗಿ ಮಾಡ್ಕೊಂಡು ಇಲ್ಲಿ ಪ್ರಯೋಗವನ್ನ ಮಾಡ್ಲಿಕ್ಕೆ.
ಇನ್ನ ಸಿದ್ದರಾಮಯ್ಯನವರು ಐವತ್ತು ಕೋಟಿ ಶಾಸಕರಿಗೆ ಅನುದಾನ ಕೊಡ್ತೀನಿ ಅಂತ ಹೇಳಿದ್ರು. ಬಟ್ ಬಿಜೆಪಿ ಶಾಸಕರಿಗೆ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದಾರೆ. ಸೊ ಆಕ್ರೋಶ ವ್ಯಕ್ತವಾಗ್ತಾ ಇದೆ ಬಿಜೆಪಿಗರಿಂದ. ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಬಿಜೆಪಿ ಶಾಸಕರಾಗಿರುವಂತಹ ಡಾಕ್ಟರ್ ಅಶ್ವಥ್ ನಾರಾಯಣ್ ವಾಗ್ದಾಳಿ ನಡೆಸಿದ್ದಾರೆ. ಕಾಂಗ್ರೆಸ್ ಶಾಸಕರ ಕ್ಷೇತ್ರಗಳಿಗೆ ತಲಾ ಐವತ್ತು ಕೋಟಿ ಕೊಟ್ಟಿದ್ದಾರೆ. ಆದ್ರೆ ಬಿಜೆಪಿ ಶಾಸಕರ ಕ್ಷೇತ್ರಗಳಿಗೆ ಕಡಿಮೆ ಅನುದಾನವನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷದ ಫಂಡ್ ನಿಂದ ನಿಮಗೆ ಅನುದಾನ ಕೊಡ್ತಿಲ್ಲ, ಇದು ಸರ್ಕಾರದ ಅನುದಾನ ಅಂತ ಕಿಡಿಕಾರಿದ್ದಾರೆ. ಸಿಎಂ ಏನು ಅವರ ಮನೆಯಿಂದ ತಂದು ಅನುದಾನ ಕೊಡ್ತಿಲ್ಲ, ಎಲ್ಲಾ ಪಕ್ಷದ ಶಾಸಕರಿಗೂ ಸಮಾನವಾಗಿ ಅನುದಾನವನ್ನ ಕೊಡಬೇಕು. ಈ ವಿಚಾರದಲ್ಲಿ ರಾಜ್ಯ ಸರ್ಕಾರ ಬದ್ಧತೆಯನ್ನ ತೋರ್ಬೇಕು ಅಂತ ಒತ್ತಾಯಿಸಿದ್ರು.
ಅಲ್ಲೂ ನೋಡಿ, ಮುಖ್ಯಮಂತ್ರಿ ಒಂದ್ ಹೇಳ್ತಾರೆ, ಉಪಮುಖ್ಯಮಂತ್ರಿ ಒಂದ್ ಹೇಳ್ತಾರೆ, ಎಲ್ಲಾರ್ಗೂ ಸಮಾನವಾಗಿ ಕೊಡ್ತೀವಿ ಅಂತ ಮುಖ್ಯಮಂತ್ರಿ ಹೇಳ್ತಾರೆ, ಉಪಮುಖ್ಯಮಂತ್ರಿನೂ ಸಮಾನವಾಗಿ ಕೊಡ್ತೀವಿ ಅಂತಾರೆ. ತಾರತಮ್ಯ ಇಲ್ಲಿ ನೋಡ್ರು, ಈಗಾಗಲೇ ನಿನ್ನೆ ಗೃಹ ಸಚಿವರು ಏನ್ ಹೇಳಿದ್ದಾರೆ, ಇಲ್ಲ ಒಬ್ಬೊಬ್ರಿಗೂ ಒಂದೊಂದ್ ತರ ಕೊಡ್ತೀವಿ,
ಹ್ಮ್ ಹಿಂದೆ ನಮಗೆ ಮಾಡಿದ್ದನ್ನೇ ಈಗ ನಾವು ಮಾಡ್ತೀವಿ.
ಹಿಂದೇನ್ ಮಾಡಿದಾರೆ ತೆಗಿಲಿ ಲೆಕ್ಕ, ನಾವು ಕೊಟ್ಟಷ್ಟು ಕೊಟ್ಬಿಡ್ಲಿ ಸಾಕು ಸ್ವಾಮಿಗಳೇ. ಅಲ್ಲೂ ನೋಡಿ.
ಇದಾಗಿತ್ತು ಇವರಿನ ಸುದ್ದಿ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಹೋಟೆಲಲ್ಲಿ.